ಅರ್ವಿ, ನಾವು ಇದುವರೆಗೂ ತಲಕಟ್ಟಿಂದ ಹಿಡಿದು ಒಂದು ಸೊನ್ನೆ ಇರೋವರೆಗೂ ಸ್ವರಚಿಹ್ನೆಗಳನ್ನು ವ್ಯಂಜನಗಳಿಗೆ ಹಾಕೋದನ್ನು ಅಭ್ಯಾಸ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇವತ್ತು ಕಡೆಯದಾಗಿ ಆ ಕಡೆ ಸೊನ್ನೆ ಅಹ ಅಂದರೆ ಎರಡು ಸೊನ್ನೆ ಸ್ವರಚಿಹ್ನೆಯನ್ನು ವ್ಯಂಜನಾಕ್ಷರಗಳಿಗೆ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಕಪ್ಪಲಿಗೆ ಮೇಲೆ ಎರಡು ಪದಗಳನ್ನು ಬರೆದಿದ್ದೀನಿ. ಒಂದು ನಮಃ, ಇನ್ನೊಂದು ವಿನಃ.
ಹ್ಞೂ ಹ್ಞೂ
ಇದರಲ್ಲಿರ್ತಕ್ಕಂಥ ಅಕ್ಷರಗಳಿಗೆ ಎರಡು ಸೊನ್ನೆ ಸ್ವರಚಿಹ್ನೆಯನ್ನು ಹಾಕೋದನ್ನು ಇವತ್ತು ಕಲ್ತ್ಕೊಳ್ಳೋಣ.
ಹ್ಞೂ
ಈಗ ನಾನು ಕಪ್ಪಲಿಗೆ ಮೇಲೆ ಅದನ್ನು ಯಾವ ಥರ ಹಾಕಬೇಕು ಅನ್ನೋದನ್ನು ಬರೆದಿಟ್ಟಿದ್ದೀನಿ. ಅದನ್ನು ನೀನು ಓದಿ ತಿಳಿಸಪ್ಪ.
ಕಕ್ಲಿ ಕಾ ಗ ಮುಗು ಸುನಿ ತ ಕಾ ಗುಣಿತ ಅಖಿಲ್ ಸೊನ್ನೆ ಆಹ ಎಳ್ ಸೊನ್ನೆ ನ ನಾಲ್ಕು ಸೊನ್ನೆ ಮಹ ನಮಃ. ನ ಪ್ಲಸ್ ತಲ್ಕಟ್ಟು ಈಕ್ವಲ್ಸ್ನ ಮ ಪ್ಲಸ್ ಎಲ್ ಸೊನ್ನೆ ಈಕ್ವಲ್ಸ್ ಮಕ್ಕೆಲ್ ಸೊನ್ನೆ ಮಹ ಒಗಡ್ಸು ವಿ ನಾಲ್ಕು ಸೊನ್ನೆ ನಹ ವಿನಃ. ವ ಪ್ಲಸ್ ಗುಡ್ಸು ಈಕ್ವಲ್ಸ್ ಒಗಡ್ಸು ವಿ ನ ಪ್ಲಸ್ ಎಲ್ ಸೊನ್ನೆ ಈಕ್ವಲ್ಸ್ ನಾಲ್ಕು ಸೊನ್ನೆ ನಹ. ಕೆ ಎಂ ಚಕ್ಲಿ ಚ ಹೊಸ ಕತ್ರಿ ಗ K M Charvi.
Very good, ಭಾಳ ಸೂಪರಾಗಿ ಹೇಳಿದೀಯ. ಕೊನೇ ಸ್ವರಚಿಹ್ನೆ ಅಂತ ಹೇಳ್ಬಿಟ್ಟು ನಿನಗೆ ಬಹಳ ಆನಂದವಾಗಿಬಿಟ್ಟೈತೆ.
ಹ್ಞೂ
ಅದನ್ನು ಎಲ್ಲ ಸ್ವರಚಿಹ್ನೆಗಳನ್ನು ಭಾಳ ಚೆನ್ನಾಗಿ ಹೇಳ್ಕೊಂಬಂದ್ಬಿಟ್ಟೆ.
ಹ್ಞೂ
ಈ ಕಾಗುಣಿತವಂತೂ ನೀನು ಭಾಳ ನಿರರ್ಗಳವಾಗಿ ಹೇಳೋದನ್ನು ಅಭ್ಯಾಸ ಮಾಡಿದೀಯ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಮರೀದಂಗೆ ಮುಂದೆ ನಿನ್ನ ಜೀವಮಾನದಲ್ಲೂ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅರ್ಥವಾಯ್ತಾ? ಈಗ ಇದೆಲ್ಲ ಮಾಡಿದ್ದಕ್ಕೆ ನಿನಗೆ ನಾನು ನನ್ನ ಹೃದಯಪೂರ್ವಕ ಮನಃಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಶರಣು ಶರಣು ಶರಣು.
ಅಭಿನ ಶರಣ
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ಭಗವಂತ ನಿಂಗೆ ಒಳ್ಳೇದು ಮಾಡಲಿ.